Hi, welcome to our channel friends. ನಾನು ನಿಮಗೆ ಇವತ್ತು ಸಿಂಗಲ್ ಬ್ಲೌಸು ಅಂತಂದರೆ ವಿತೌಟ್ ಲೈನಿಂಗ್ ಇರೋ ಬ್ಲೌಸು ಯಾವ ಥರ ಕಟ್ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ನೋಡಿ, ಮೆಜರ್ಮೆಂಟ್ ಈ ಥರ ಇದೆ. ಇದನ್ನು ನಾನು ಬಿಗಿನರ್ಸಿಗೆ ತೋರಿಸ್ತಾ ಇದ್ದೀನಿ. ಬಿಗಿನರ್ಸ್ ಯಾವಾಗಲೂ ಕಟ್ಟಿಂಗ್ ಫಸ್ಟ್ ಮಾಡಬೇಕು ಅಂತಂದರೆ ಯಾವಾಗಲೂ ಸ್ವಲ್ಪ ಬಟ್ಟೆ ಜಾಸ್ತಿನೇ ತೊಗೊಳ್ಳಿ. ನೋಡಿ, ಇದು ನಾನು ಒಂದು ಮೀಟ್ರ್ ತೊಗೊಂಡಿದ್ದೀನಿ ಬಟ್ಟೆ. ಈ ಜಾಯಿಂಟ್ ಯಾವ ಕಡೆ ನಾವು ಬಟ್ಟೆ ಕಟ್ ಮಾಡಿಕೊಟ್ಟಿರ್ತಾರೋ ಆ ಕಡೆ ಈ ಥರ ಹಾಕೊಬೇಕು. ಇದು ಬಂದ್ಬಿಟ್ಟು
ಇದು ಬಂದು ತರ್ಟಿ ಏಯ್ಟ್ ಸೈಜು ಎದೆ ಸುತ್ತಳತೆ ಇರೋ ಬ್ಲೌಸು. ಆದ್ದರಿಂದ ನಾವು ಒಂಬತ್ತುವರೆ ತೊಗೊತಾ ಇದ್ದೀವಿ. ಒಂಬತ್ತುವರೆಗೆ ತ್ರೀ ಇಂಚ್ ಆ್ಯಡ್ ಮಾಡಿ ಹನ್ನೆರಡುವರೆ ಇಂಚ್ ತೊಗೋಬೇಕು. ಹನ್ನೆರಡುವರೆ ಇಂಚು ಇದು ಸ್ವಲ್ಪ ಬಟ್ಟೆ ಕಡಿಮೆ ಇರೋದ್ರಿಂದ ನಾನು ಹನ್ನೊಂದುವರೆ ಇಂಚ್ ತೊಗೊಂಡಿದ್ದೀನಿ. ನೀವು ಯಾವುದೇ ಚೆಸ್ಟ್ ಮೆಷರ್ಮೆಂಟ್ ತೊಗೊಂಡ್ರು ಅದಕ್ಕೆ ತ್ರೀ ಇಂಚ್ ಆ್ಯಡ್ ಮಾಡಿಬಿಟ್ಟು ಎಷ್ಟು ಬಂದಿರುತ್ತೋ ಅದಕ್ಕೆ ತ್ರೀ ಇಂಚ್ ಆ್ಯಡ್ ಮಾಡಿಬಿಟ್ಟು ತೊಗೊಳ್ಳಿ ಫ್ರೆಂಡ್ಸ್.
ಕಾಮನ್ ಆಗಿದೆಯಾ ಅಂತ ಹೇಳಿ ನೋಡ್ಕೊಳ್ಳಿ. ಇವಾಗ ನೋಡಿ, ಹನ್ನೊಂದುವರೆ ಮೂರು ಕಡೆನೂ ಹನ್ನೊಂದುವರೆ ಇದೆ. ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಇದ್ರೂ ತೊಂದರೆ ಇಲ್ಲ. ನೋಡಿ, ಇವಾಗ ಇದ್ರ ಲೆಂತ್ ಬಂದು ಹದಿನಾಲ್ಕಿದೆ. ಹದಿನಾಲ್ಕು ಅಂತಂದರೆ ಇದು ವಿತೌಟ್ ಲೈನಿಂಗ್ ಅಂದರೆ ಸಿಂಗಲ್ ಬ್ಲೌಸ್ ಆಗಿರೋದ್ರಿಂದ ಎರಡು ಇಂಚು ಆ್ಯಡ್ ಮಾಡ್ಕೊಬೇಕು. ಹದಿನಾಲ್ಕು ಅಂತಂದರೆ ಹದಿನಾರು ಇಂಚ್ ತೊಗೋಬೇಕು. ಮತ್ತು ಇಲ್ಲೊಂದು ಹದಿನಾರು ಇಂಚಿಗೆ ಒಂದು ಮಾರ್ಕ್ ಹಾಕಿ ಒಂದು ಸ್ಕೇಲ್ ಎಲ್ಪಿಂದ ಈ ಥರ ಲೈನ್ ಹಾಕಿ, ಮತ್ತು ಇದು ಈ ಎಡ್ಜಲ್ಲಿ ಮತ್ತು ಈ ಎಡ್ಜಲ್ಲಿ ಹಿಡಿದ್ಬಿಟ್ಟು ಈ ಥರ ಎರಡು ಬಟ್ಟೆನ ಈ ಥರ ಹಾಕ್ಕೊಳ್ಳಿ. ನೋಡಿ, ಇವಾಗ ಮುಂದೆ ಹದಿನಾಲ್ಕು ಅಂತಂದರೆ ನಾವು ಒಂದು ಇಂಚ್ ಮೈನಸ್ ಮಾಡಿಬಿಟ್ಟು ಹದಿಮೂರು ತೊಗೊಬೇಕು ಫ್ರಂಟಲ್ಲಿ. ಈಗ ಇದನ್ನು ನಾನು ಈ ಥರ ಜಾಯಿಂಟ್ ಮಾಡಬೇಕು. ಈಗ ನೋಡಿ, ಇದು ಶೋಲ್ಡ್ರ್ ಬಂದುಬಿಟ್ಟು ಹನ್ನೊಂದು ಹನ್ನೊಂದುವರೆ ಇದೆ, ಹನ್ನೊಂದಿದೆ. ಹನ್ನೊಂದು ಅಂದರೆ ಅದರಲ್ಲಿ ಅರ್ಧ ಮಾಡಿದ್ರೆ ಐದೂವರೆ. ಮತ್ತು ಆರ್ಮೋಲು ಬಂದು ಐದೂವರೆನೇ. ನೋಡಿ, ಇಲ್ಲೂ ಐದೂವರೆಗೆ ಒಂದು ಮಾರ್ಕ್ ಹಾಕ್ಬಿಟ್ಟು ಈ ಥರ ಸ್ಕೇಲ್ ಎಲ್ಪಿಂದ ಒಂದು ಎಲ್ ಶೇಪ್ ಬಾಕ್ಸ್ ಮಾಡ್ಕೊಳ್ಳಿ. ಇದು ನೆಕ್ ಬಂದು ನಾನು ಎರಡೂವರೆ ಇಡ್ತಾಯಿದ್ದೀನಿ. ಕೊರಳು ಬಂದು ಆರಿದೆ, ಅದಕ್ಕೆ ಅರ್ಧ ಇಂಚ್ ಆ್ಯಡ್ ಮಾಡಿ ಆರೂವರೆ. ನೋಡಿ, ಇಲ್ಲೊಂದು ಈ ಥರ ಬಾಕ್ಸ್ ಮಾಡ್ಕೊಳ್ಳಿ. ಈ ಥರ ಹಿಂಗೆ ಸೇರಿಸಿ. ಇವಾಗ ಇದಿಲ್ಲಿ ಒಂದು ಕಾಲು ತೊಗೊತಾ ಇದ್ದೀನಿ. ಒಂದು ಕಾಲಲ್ಲಿ ಅರ್ಧ ಅಂದರೆ ಹಾಫು, ಇದು ಎಷ್ಟು ಬರುತ್ತೋ ಅದರಲ್ಲಿ ಅರ್ಧ. ಈಗ ನಾನು ಒಂಬತ್ತುವರೆ ಹೇಳಿದ್ದೀನಲ್ವ, ಒಂಬತ್ತುವರೆ ಎದೆ ಸುತ್ತಳತೆ ಅಂತ ಒಂಬತ್ತುವರೆಗೆ ಎರಡು ಕಾಲು ಇಂಚ್ ಎರಡೂವರೆ ತೊಗೊಳ್ಳಿ. ಇದು minimum at least seam allowance ಒಂದೂವರೆ ಏನಾದರೂ ಇಟ್ಟರೆ ಸರಿ ಹೋಗುತ್ತೆ. ಇಲ್ಲಿ ಅರ್ಧ ಇಂಚ್ ಬಂದ್ಬಿಟ್ಟು ನಾವು ಡಾಟ್ ಹಿಡಿತೀವಲ್ಲ, ಇಲ್ಲಿ ಡಾಟ್ ಬರುತ್ತಲ್ಲ, ಆ ಡಾಟಿಗೆ ಈಗ ಇದನ್ನು ಆರ್ಮಲ್ ರೌಂಡ್ ಹಾಕೋಣ.
ನೋಡಿ ಈ ಥರ. ಆಮೇಲೆ ಇಲ್ಲಿ ನಾವು ಶೋಲ್ಡ್ರು ತ್ರೀ ಇಂಚಿಗೆ ಮಾರ್ಕ್ ಹಾಕಿರ್ತೀವಲ್ಲ, ಇದನ್ನು ಈ ಥರ ಒಂದು ಮಧ್ಯೆ ಮಾರ್ಕ್ ಮಾಡ್ಕೊಳ್ಳಿ. ಈ ಮಾರ್ಕ್ ಮಾಡಿಕೊಂಡು ನಾಲ್ಕು ಇಲ್ಲಿ ಒಂದು ಮಾರ್ಕ್ ಹಾಕಿ, ಈ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು. ಇಲ್ಲ ಅಂತಂದರೆ ಇಲ್ಲಿ ಮೂರು ನಾಲ್ಕು ಐದು ಬೇಕಾದರೂ ತೊಗೋಬೋದು ನೀವು. ನೋಡಿ ತ್ರೀ ಫೋರ್ ಫೈವ್ ಆ ಥರ ಮಾರ್ಕ್ ಹಾಕಿದ್ರೂ ನಡೆಯುತ್ತೆ. ಮತ್ತು ಇಲ್ಲಿಂದ ಸೆಂಟ್ರು ಡಾಟ್ಗೆ ಎರಡೂವರೆ ಇಂಚ್ ಮೇಲೆ ಹಿಂಗೆ ಹಾಕ್ಬಿಟ್ಟು ಈ ಥರ ಹಾಕಿ ನೋಡಿ. ಈ ಲೈನ್ ಏನು ಬಂದಿರುತ್ತೋ ಇದ್ರ ಸ್ಟ್ರೈಟಲ್ಲಿ ಒಂದು ಈ ಥರ ಲೈನ್ ಹಾಕಿ. ಫಸ್ಟು ಡಾಟು ಸ್ವಲ್ಪ ನೀವು ನಮ್ಗೆ ಆಲ್ರೆಡಿ ರೂಢಿ ಇರೋದ್ರಿಂದ ನಾವು ಕರೆಕ್ಟಾಗಿ ಮಾರ್ಕಿಗೆ ಸರಿಯಾಗಿ ಹಾಕ್ತೀವಿ. ನಿಮ್ಗೆ ಡೌಟ್ ಇತ್ತು ಅಂತಂದರೆ ಇಲ್ಲಿ ಎರಡು ಇಂಚ್, ಇಲ್ಲಿ ಎರಡು ಇಂಚ್, ಇಲ್ಲಿ ಎರಡು ಇಂಚ್ ಇಟ್ಬಿಟ್ಟು ನಾಲ್ಕು ಕಡೆ ಅಂದರೆ ಇಲ್ಲೊಂದು ಬಾಕ್ಸ್ ಟೈಪ್ ಫಾರ್ಮ್ ಆಗಬೇಕು ನೋಡಿ ಈ ಥರ. ಇದು ಇಲ್ಲಿ ಮತ್ತು ಇಲ್ಲಿ ಈ ಥರ. ಈಗ ಇಲ್ಲಿಂದ ನಾವೇನು ಲೈನ್ ಹಾಕಿರ್ತೀವಿ ಆ ಲೈನಿಂದ ಒಂದು ಇಂಚ್ ಮೇಲೆ ಈ ಥರ ಫಸ್ಟ್ ಮೂರನೇ ಇದಕ್ಕೆ ನಮ್ಮ ಮೂರು ಇಂಚಿಗೆ ಒಂದು ಮಾರ್ಕ್ ಹಾಕಿರ್ತೀವಲ್ಲ, ಆ ಮಾರ್ಕ್ನು ಈ ಮಾರ್ಕ್ನು ಸೇರಿಸ್ಬೇಕು ಈ ಥರ ನೋಡಿ. ಇಷ್ಟು ಫ್ರಂಟು ಮತ್ತು ಬ್ಯಾಕ್ ಮಾರ್ಕಿಂಗ್, ಫ್ರಂಟ್ ಮಾರ್ಕಿಂಗ್ ಆಗಿದೆ. ಇದನ್ನು ಇವಾಗ ಕಟ್ ಮಾಡ್ಕೊಳ್ಳೋಣ. ನೋಡಿ ಬರೀ ಮೇಲ್ ಪೀಸ್ ಮಾತ್ರ ತೆಗೆದ್ಬಿಟ್ಟು ಕಟ್ ಮಾಡಬೇಕು. ಸಾರಿ ಫ್ರೆಂಡ್ಸ್, ಇಲ್ಲಿ ನಾನು ಇನ್ನೊಂದು ಮರೆತುಬಿಟ್ಟೆ. ವೇಸ್ಟ್ ಲೆಂತ್ ಬಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ವೇಸ್ಟ್ ಲೆಂತು ಮೂವತ್ತ ಎರಡಿದೆ. ಮೂವತ್ತೆರಡರಲ್ಲಿ ನಾಲ್ಕು ಭಾಗ ಅಂತಂದರೆ ಎಂಟಾಗುತ್ತೆ ನೋಡಿ. ಎಂಟು, ನಾವಿಲ್ಲೇನು ಎರಡು ಇಂಚಿಗೆ ಮಾರ್ಕ್ ಹಾಕಿದ್ದೀವಿ, ಎರಡು ಇಂಚು ಪ್ಲಸ್ ಇಲ್ಲಿ ಒಂದೂವರೆ ಇಂಚು ಸೀಮ್ ಅಲವೆನ್ಸ್ ತೊಗೊಂಡಿದ್ದೀವಿ. ಇಲ್ಲಿ ಇಲ್ಲಿಂದ ಇಲ್ಲಿಗೆ ಸೀಮ್ ಅಲವೆನ್ಸ್ ಒಂದೂವರೆ ಸಾಕು, ಒಂದೂವರೆ ನೋಡಿ ಇಲ್ಲಿಂದ ಇಲ್ಲಿಗೆ ಎರಡಕ್ಕೆ ನಾನು ಹಾಕಿದ್ದೀನಿ, ಕರೆಕ್ಟಾಗಿ ಇದಾಗುತ್ತೆ. ಇವಾಗ ನೋಡಿ ಈ ಲೈನು ಮತ್ತು ಈ ಲೈನು ಈ ಥರ ಸೇರಿಸ್ಬಿಟ್ಟು ಕಟ್ ಮಾಡಿ ನೋಡಿ. ಇಲ್ಲಿ ಮೇಲೆ ಬಂದು ನಾಲ್ಕು ಪೀಸ್ನ ಈ ಥರ ಕಟ್ ಮಾಡಬೇಕು. ಈ ಥರ ಕಟ್ಟಾದಮೇಲೆ ಇಲ್ಲಿ ನೆಕ್ಕಿಗೆ ಒಂದು ಮಾರ್ಕ್ ಹಾಕಿದ್ದೀವಲ್ಲ, ಅಲ್ಲಿ ಸ್ವಲ್ಪ ಈ ಥರ ನ್ಯಾಚ್ ಕೊಡಿ. ನ್ಯಾಚ್ ಕೊಟ್ಬಿಟ್ಟು ನೋಡಿ ಈ ಮೇಲಿಂದ ಎರಡು ಪೀಸ್ ಹಿಡಿದ್ಬಿಟ್ಟು ಈ ಥರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿಂದ ಈ ಥರ ಶೇಪ್ ಅದು ಯಾವ ಥರ ಇದೆಯೋ ಆ ಥರ ಆ ಮೇಲ್ಗಡೆ ನ್ಯಾಚ್ ಕೊಟ್ಟಿರೋ ಸಮಕ್ಕೆ ಕಟ್ ಮಾಡಿದ್ರೆ ಫ್ರಂಟ್ ಕಟ್ ಆಯಿತು. ಇವಾಗ ಇಲ್ಲಿ ನೋಡಿ ಒಂಬತ್ತುವರೆ ಅಂತಂದರೆ ಒಂಬತ್ತುವರೆ ಇಂಚ್ಗೆ ಒಂದು ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಒಂದೂವರೆ ಸೀಮ್ ಅಲವೆನ್ಸ್ ಮೇಲೆ ಏನು ಸೀಮ್ ಅಲವೆನ್ಸ್ ಕೊಟ್ಟಿದ್ದೀವೋ ಅಷ್ಟು ಸೀಮ್ ಅಲವೆನ್ಸು. ಇಲ್ಲಿ ಬಂದು ಎಂಟು ಇಂಚಿಗೆ ಅಂದರೆ ವೇಸ್ಟ್ ಲೆಂತ್ ಮೂವತ್ತೆರಡು ಇದೆಯಲ್ಲ ಅದರಲ್ಲಿ ಎಂಟು ಪ್ಲಸ್ ಒನ್ ಇಂಚು ಬ್ಯಾಕ್ ಡಾಟಿಗೆ one and half inch seam ಅಲವೆನ್ಸ್ಗೆ. ನೋಡಿ ಇದು ನಾನು ಈ ಥರ ಮಾರ್ಕ್ ಹಾಕ್ಕೊಳ್ಳಿ.
ನೋಡಿ, ಮಾರ್ಕ್ ಹಾಕ್ಬಿಟ್ಟು ಇದನ್ನು ಈ ಥರ ಕಟ್ ಮಾಡ್ತಾ ಹೋಗ್ಬಿಡಿ. ಇವಾಗ ನೆಕ್ ಡೀಪ್ ಬಂದುಬಿಟ್ಟು ಕೆಳಗಡೆಯಿಂದ ಮಾರ್ಕ್ ಮಾಡೋಣ. ನೋಡಿ, ಒಂದೂವರೆ ಇಂಚು ನಾವು ಎಕ್ಸ್ಟ್ರಾ ಇಲ್ಲಿ ಮಡಚಿ ಹೊಲಿಯೋದಕ್ಕಲ್ವ, ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀವಿ ಹಿಂದೆ. ಅದರಲ್ಲಿ ಫಸ್ಟ್ ಈ ಥರ ಮಡಚಿಬಿಟ್ಟು ಫಸ್ಟು ನಾನು ಸ್ಟಿಚ್ ಮಾಡ್ಬೇಕಾದ್ರೆ ತೋರಿಸ್ತೀನಿ ಅದು ಯಾವ ಥರ ಅಂತೇಳಿ. ನೋಡಿ, ಇಲ್ಲಿಂದ ಒಂದೂವರೆಗೆ ಒಂದು ಮಾರ್ಕ್ ಹಾಕೊಳ್ಳಿ. ಮತ್ತು ಇಲ್ಲಿಂದ ನಾಲ್ಕೂವರೆ ಇಂಚು, ನಾಲ್ಕೂವರೆಗೆ ಒಂದು ಕಾಲು ಇಂಚ್ ಆ್ಯಡ್ ಮಾಡಿ ನಾಲ್ಕು ಮುಕ್ಕಾಲಿಗೆ ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ. ಇದು ಮೇಲೆ ನಾವು ಎರಡೂವರೆ ತೊಗೊಂಡಿದ್ದೀವಿ ನೆಕ್ಕು, ಹಂಗಾಗಿ ಇಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ಮಾಡಬೇಕು. ನಾಲ್ಕು ಎರಡೂವರೆ ಅಂದರೆ ಮೂರು ಇಂಚಿಗೆ ಒಂದು ಮಾರ್ಕ್ ಹಾಕಿ ಈ ಥರ ಜಾಯಿನ್ ಮಾಡಿ ಇಲ್ಲೊಂದು ಎಲ್ ಶೇಪ್ ಫಾರ್ಮ್ ಮಾಡಿ ಈ ಥರ ಒಂದು ಮಾರ್ಕ್ ಹಾಕ್ಬಿಟ್ಟು ಇದನ್ನು ಕಟ್ ಮಾಡೋಣ. ಈಗ ನೋಡಿ, ಇವಾಗ ಬ್ಯಾಕ್ ಆಯಿತು. ಫ್ರಂಟು ಇದು ಇದನ್ನೇನು ಮಾಡೋದು ಅಂತಂದರೆ ಈ ಥರ ಇರುತ್ತಲ್ವ, ನೀವು ಇನ್ನೊಂದ್ಸಲ ಏನು ಮಾರ್ಕ್ ಮಾಡೋದು ಬೇಡ, ಹೀಗಿರುತ್ತಲ್ಲ, ಇದನ್ನು ಜೋಡಿಸ್ಬಿಟ್ಟು ಈ ಥರ ಕರೆಕ್ಟಾಗಿ ಕುಂದಿಸ್ಬಿಟ್ಟು ನೋಡಿ ಈ ಥರ ಟ್ಯಾಪ್ ಮಾಡಿದ್ರೆ ಸೇಮ್ ಮಾರ್ಕ್ ಇಲ್ಲಿ ಬಿದ್ದಿರುತ್ತೆ. ಅದನ್ನೇ ಇನ್ನೊಂದ್ಸಲ ಡ್ರಾ ಮಾಡಿದ್ರೆ ಆಯಿತು. ನೋಡಿ, ಫ್ರಂಟು ಬ್ಯಾಕು ರೆಡಿ ಆಯಿತು. ಈಗ ಇನ್ನು ಮತ್ತೆ ಕಟೋರಿ ಮತ್ತು ಸ್ಲೀವ್ ನೋಡೋಣ. ನೋಡಿ, ಕಟೋರಿ ಬಂದು ಈಗ ನಾವು ಕಟ್ ಮಾಡಿರೋದ್ರಲ್ಲಿ ಪೀಸ್ ಮಿಕ್ಕಿರುತ್ತಲ್ವ, ಅದೇ ಪೀಸಲ್ಲಿ ತೋರಿಸ್ತೀನಿ. ಅದರಲ್ಲೇ ನಿಮಗೆ ಕಟ್ ಮಾಡಿ ತೋರಿಸಿದ್ರೆ ಕನ್ಫ್ಯೂಸ್ ಆಗುತ್ತೆ ಮತ್ತು ಕಡಿಮೆ ಬರುತ್ತೆ. ನೋಡಿ, ಇವಾಗ ಇಲ್ಲಿಂದ ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಹಾಕೋಣ, ಮತ್ತು ಇಲ್ಲಿ ಮೂರು ಇಂಚು, ಮತ್ತು ಇಲ್ಲಿ ಮೂರು ಇಂಚಿಗೆ ಒಂದು ಮಾರ್ಕ್ ಹಾಕೋಣ. ಸೇಮೇ ಬರುತ್ತೆ. ಯಾಕೆ ಅಂತಂದರೆ ನೋಡಿ, ಇಲ್ಲಿ ನಾವು ಒಂದು ಇಂಚ್ ಮೇಲೆ ತೊಗೊಂಡಿದ್ದೀವಿ, ಅದಕ್ಕೆ ಇಲ್ಲಿ ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ, ಇಲ್ಲಿ ಮೂರು ಇಂಚಿಗೆ ಹಾಕಿ ಸೇಮೇ ಬರುತ್ತೆ. ಇದರಲ್ಲಿ one and half inch minus ಮಾಡಿ ಕಟ್ ಮಾಡ್ಕೊಳ್ಳಿ. ನೋಡಿ, ನಿಮ್ಮದು ಕಟೋರಿ ರೆಡಿ ಆಯ್ತು. ಇವಾಗ ನಾವು ಇಲ್ಲೇನು ಶೇಪ್ ತೆಗ್ದಿದ್ವಿ ಅದೇ ಬೆಲ್ಟಲ್ಲಿ ತೆಗೆದ್ರೆ ಮತ್ತೆ ನೀವು ಮಾರ್ಕ್ ಮಾಡುವಷ್ಟು ನೆಸೆಸಿಟಿ ಇರಲ್ಲ. ನೋಡಿ, ಇದರಲ್ಲೇನೇನೆ ಎರಡೂ ಕಡೆ ಕ್ರಾಸ್ ಬೆಲ್ಟ್ ಆಯಿತು. ನೋಡಿ, ಒಂದು ಲೆಫ್ಟು, ಒಂದು ರೈಟು, ಒಂದು ಲೆಫ್ಟಿಂದು ಸೆಂಟ್ರು ಕಟ್ ಮಾಡಿದ್ರೆ ಎರಡೂ ಶೇಪ್ ಬೆಲ್ಟ್ ಆಯಿತು. ಈಗ ಸ್ಲೀವ್ ನೋಡೋಣ. ಈ ಸ್ಲೀವ್ನ ಈ ಥರ ನಾಲ್ಕು ಫೋರ್ ಫೋಲ್ಡಿಂಗ್ ಹಾಕ್ಕೊಳ್ಳಿ. ಈ ಥರ ಫೋರ್ ಫೋಲ್ಡಿಂಗ್ ಹಾಕ್ಕೊಂಡು ನೋಡಿ, ಇದು ಕೆಳಗಡೆ ನಾವೇನು ಸ್ಟ್ರೈಟು ಕಟ್ ಮಾಡಿರಲ್ಲ ಅವರು, ಒಂದು ಮಾರ್ಕ್ ಹಾಕೊಂಡ್ಬಿಟ್ಟು ಈ ಥರ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಇಲ್ಲಿಂದ ಒಂದು ಕಾಲು ಇಂಚಿಗೆ ಒಂದು ಮಾರ್ಕ್ ಹಾಕಿ, ಈ ಥರ ಮಾರ್ಕ್ ಹಾಕಿ ಈ ಎರಡು ಜಾಯಿನ್ ಮಾಡಿ. ಈ ಥರ ಜಾಯಿನ್ ಮಾಡಿದಾದಮೇಲೆ ಇಲ್ಲಿಂದ ಇವ್ರದ್ದು ಸ್ಲೀವ್ ಲೆಂತ್ ಬಂದು ನಾಲ್ಕೂವರೆ ಇದೆ. ಅಂದರೆ ನಾಲ್ಕೂವರೆ ಅಂತಂದರೆ ಐದು, ಅರ್ಧ ಇಂಚ್ ಆ್ಯಡ್ ಮಾಡಿ ಐದು ಇಂಚ್ ತೊಗೋಬೇಕು. ಇದು ಕೆಳಗಡೆ ನಾವು ಎಮ್ಮಿಂಗ್ ಮತ್ತು ಮಡ್ಚೊಲಿಯೋದಕ್ಕೆ ಇದು ಬಿಟ್ಟಿರೋದು, ಒಂದು ಸೀಮಾ ಲೈನ್ಸ್ ಬಿಟ್ಟಿರೋದು ಇದು. ಈಗ ಇಲ್ಲೂ ಐದು ಇಂಚಿಗೆ ಒಂದು ಮಾರ್ಕ್ ಹಾಕಿ ಮಾರ್ಕ್ ಹಾಕ್ಬಿಟ್ಟು ಇಲ್ಲಿಂದ ಇಲ್ಲಿಗೆ ನೋಡಿ ಐದಿದೆ. ಐದು ಅಂತಂದರೆ ಒಂದು ಎರಡು ಮುಕ್ಕಾಲು, ಎರಡು ಮುಕ್ಕಾಲಿಗೆ ಒಂದು ಮಾರ್ಕ್ ಹಾಕೊಳ್ಳಿ ಈ ಥರ ನೋಡಿ. ಮಾರ್ಕ್ ಹಾಕ್ಬಿಟ್ಟು ನಾನು ನಿಮಗೆ ಸ್ಲೀವ್ದು ಯಾವ ರೀತಿಯಾಗಿ ಈಸಿಯಾಗಿ ಉದ್ದ ಯಾವ ಥರ ತೆಗೆಯೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ.
ನೋಡಿ, ಈಗ ಈ ಥರ ಬ್ಯಾಕ್ ಪಾರ್ಟ್ ತೊಗೊಬಿಡಿ. ಬ್ಯಾಕ್ ಪಾರ್ಟಲ್ಲಿ ಎಷ್ಟು ಉದ್ದ ಇದೆ ಅನ್ನೋದನ್ನು ನೋಡೋಣ. ನೋಡಿ, ಈ ಥರ ಒಂದು ಸಲ ರೌಂಡು ಫುಲ್ಲು ಎಷ್ಟು ಬರುತ್ತೆ ಅಂತೇಳಿ ಚೆಕ್ ಮಾಡಿ. ನೋಡಿ, ಮೇಲೆ ಹಾಫ್ ಇಂಚ್ ಬಿಟ್ಬಿಡಿ. ಹಾಫ್ ಇಂಚ್ ಬಿಟ್ಟು ಅಲ್ಲಿಂದ ಈ ಥರ ನಾವು ಸೀಮ್ ಅಲೋಯನ್ಸ್ಗೆ ಎಷ್ಟು ಮಾರ್ಕ್ ಹಾಕಿದ್ದೀವೋ ಅಲ್ಲಿಗೆ ಎಷ್ಟು ಬರುತ್ತೆ ಮತ್ತು ಫುಲ್ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳಿ. ಇವಾಗ ಇದು ಹತ್ತು ಕಾಲು ಬಂದಿದೆ. ಹತ್ತು ಕಾಲು ಅಂತಂದರೆ ನಾವು ಅದರಲ್ಲಿ ಒನ್ ಇಂಚ್ ಮೈನಸ್ ಮಾಡಿ ಒಂಬತ್ತು ಕಾಲು ಇಟ್ಕೊಬೇಕು. ಒಂಬತ್ತು ಕಾಲು ಇದು ಕಡಿಮೆ ಇದೆ ಸ್ವಲ್ಪ ಬಟ್ಟೆ, ನಾವು ಇದನ್ನು ಬಟ್ಟೆನ ಎಕ್ಸ್ಟ್ರಾ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ನಾನೀಗ ಎಂಟು ಕಾಲ್ಗೊಂದು ಮಾರ್ಕ್ ಹಾಕ್ತಾಯಿದ್ದೀನಿ. ಮತ್ತು ಇದು ಕೆಳಗಡೆ ವಿಡ್ತ್ ಬಂದು ಆರೂವರೆ ಇದೆ, ಆರೂವರೆಗೆ ಒಂದು ಮಾರ್ಕ್ ಹಾಕಿ ಜಾಯಿನ್ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲಿ ಒಂದೂವರೆ ಇಂಚ್ ಇಟ್ಬಿಟ್ಟು ನಾನು ಸ್ಲೀವು ಮಾರ್ಕ್ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಡಾಟ್ ಡಾಟ್ ಒಂದೇ ಸಲ ಈ ಥರ ಎಳೆದ್ಬಿಟ್ಟು ಮತ್ತು ಈ ಮಾರ್ಕ್ ಏನು ಹಾಕಿದ್ದೀವಿ ಅಲ್ಲಿಗೆ ಟೇಪ್ ಹಿಡಿದ್ಬಿಟ್ಟು ಅದರಲ್ಲಿ ಅರ್ಧಕ್ಕೆ ಟೇಪ್ ಮಾಡಿಸ್ಬಿಟ್ಟು ಅದರಲ್ಲಿ ಮತ್ತೆ ಅರ್ಧ ಇಂಚಿಗೆ ಮಾರ್ಕ್ ಹಾಕಿ ನಾವು ಫ್ರಂಟ್ ಮಾರ್ಕ್ ಹಾಕಬೇಕು. ಈ ಥರ ನಾನು ಇಲ್ಲಿ ಕೆಳಗಡೆ ಮಾರ್ಕ್ ಹಾಕ್ತಾಯಿದ್ದೀನಿ. ಇದು ಕೆಳಗಡೆ ನಾನು ಕಟ್ ಮಾಡ್ತಾಯಿಲ್ಲ, ಯಾಕೆಂದರೆ ಪೀಸ್ ಜಾಯಿಂಟ್ ಮಾಡಬೇಕು. ಅದು ಪೀಸ್ ಜಾಯಿಂಟ್ ಆದಮೇಲೆ ನಾನು ಅದನ್ನು ಕಟ್ ಮಾಡ್ತೀನಿ ಕಟ್ ಮಾಡ್ತೀನಿ. ನೋಡಿ, ಈಗ ಈ ಥರ ಇದನ್ನು ಫ್ರಂಟು ಕಟ್ ಬ್ಯಾಕ್ ಕಟ್ ಮಾಡ್ತಾಯಿದ್ದೀನಿ. ಸ್ಲೀವ್ ಕಟ್ ಮಾಡಿದಾದಮೇಲೆ ಈ ಥರ ಒಂದು ನ್ಯಾಚ್ ಹಾಕ್ಕೋಬೇಕು. ನ್ಯಾಚ್ ಹಾಕ್ಕೊಂಡು ಈ ಥರ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ, ಇದನ್ನು ನಾನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಈ ಥರ ಕಟ್ ಮಾಡಿರೋದನ್ನು ಇಲ್ಲಿ ಸೈಡಲ್ಲಿ ಅಟ್ಯಾಚ್ ಮಾಡ್ತೀನಿ. ಫ್ರಂಟ್ನ ನಾನು ಈಗ ಕಟ್ ಮಾಡ್ತಾಯಿಲ್ಲ, ಸ್ಟಿಚ್ ಮಾಡಬೇಕಾದ್ರೆ ನಾನು ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ಬ್ಯಾಕು, ಸ್ಲೀವು ಮತ್ತು ಕಟೋರಿ, ಫ್ರಂಟ್ ಪಾರ್ಟು ಎಲ್ಲನೂ ರೆಡಿಯಾಗಿದೆ. ಈ ಈ ನಾನು ಹೇಳಿರೋ ರೀತಿಯಲ್ಲಿ ಈ ಒಂದು ಸಲ ಮಾರ್ಕ್ ಮಾಡಿ ನೋಡಿ ಫ್ರೆಂಡ್ಸ್. ಒಂದು ಸಲ ನಿಮಗೆ ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. Thank you for watching.